ಗ್ಲೌಸ್ ಇದೆ, ಗ್ಲೌಸ್ ಇದೆ.
ಗಾಯ್ಸ್, ಇಂಥದ್ದೊಂದು ಪರಿಸ್ಥಿತಿ ಬರುತ್ತಂತಾನೆ ಮಾಡಿರಲ್ಲ.
ನಾ ಅನ್ಕೊಂಡೇ ಇರಲಿಲ್ಲ ಆ್ಯಂಬುಲೆನ್ಸ್ ಒಳಗೆ ನನ್ನ ಟ್ರೀಟ್ಮೆಂಟ್ ಆಗುತ್ತೆ. ಹೋಗೋಗಿ ಯಾವ ಫಿಂಗರಿಗೆ ಆಗಿದೆ. ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಗಾಯ್ಸ್, ಏನು ಗೊತ್ತಾ, ಇವಾಗ ನಾನು ಬಟ್ಟೆ ತೊಳಿಲಿಕ್ಕಂತ ಮೇಲೆ ಬಂದಿದ್ದೆ. ಓಕೆ, ನಾನೇನು ತಿಳ್ಕೊಂಡೆ, ಈಗ ಕೆಳಗಡೆ ಸೋಪ್ ಪೌಡ್ರ್ ಇರೋಗಿತ್ತು ನನ್ನ ಹತ್ರ. ಸೋಪ್ ಪೌಡ್ರ್ ತರ್ಲಿಕ್ಕಂತ ನಾನು ಅಂಗಡಿ ಹತ್ರ ಹೋಗ್ತಾ ಇದ್ದೆ. ಸೊ ನಾನೇನು ತಿಳ್ಕೊಂಡೆ, ರೂಮಲ್ಲಿದ್ದವಾಗ ಅಂಗಡಿ ಹತ್ರ ಹೋಗುವಾಗ ಮಿಡಲಲ್ಲೇ ಲಾಗನ್ನು ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಪಬ್ಲಿಕಲ್ಲಿ ಮಾತಾಡ್ದಂಗೆ ಆಗುತ್ತೆ, ನಂಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಓಕೆ, ಸೊ ಅಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ನೋಡಿ, ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ ಹಿಂಗೆ ಕೆಳಗಡೆ, ಇಲ್ಲಿಂದ ಹಂಗೆ ಹೋಗ್ತಾ ಇದ್ದೀನಿ. ಇರೋದು ಒಂದು 2-3 ಜನ, ಇಲ್ಲೊಂದಿಬ್ಬರು ಅಲ್ಲೊಂದು ಒಂದು ಇಬ್ಬರು ಏನೋ ಇದ್ದರು ಅಷ್ಟೇ. ಓಕೆ, ಸೊ ಅಲ್ಲಿ ನನಗೆ ಬಾಯಿಂದ ಮಾತೇ ಬರ್ತಾ ಇಲ್ಲ ಗಾಯ್ಸ್. ಕ್ಯಾಮೆರಾನೇ ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಹಿಂಗೆ ಹಿಡೀಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಅಂದರೆ ನನ್ನ ಕಾನ್ಫಿಡೆನ್ಸ್ ಇನ್ನೂ ಬಿಲ್ಡೇ ಆಗ್ತಾ ಇಲ್ಲ ಗಾಯ್ಸ್. ಏನು ಹೇಳಿ ಹೇಳಿ ನಾನು, ಹಾಂ, ನನ್ನ ಮೇಲೆ ನನಗೆ ಇವತ್ತು ನಾನೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನಿಮಗೆ. ಯಾಕಂದರೆ ತುಂಬ ಜನರಿಗೆ ಇದು ಗೊತ್ತಿರ್ತದೆ, ತುಂಬ ಜನರಿಗೆ ಗೊತ್ತಿರಲ್ಲ ಇದು. ನನಗೂ ಫಸ್ಟ್ ಟೈಮ್ ಗೊತ್ತಾಗಿದ್ದು ಫ್ರೆಂಡ್ ಸರ್ಕಲಲ್ಲಿ, ಅವರಿಗೂ I think ಗೊತ್ತಿರಲ್ಲ ಅನ್ಕೋತೀನಿ. ಆದರೂ ನಾನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ಇದು. ಎಕ್ಸಾಂಪಲ್, ಈಗ ನಿನ್ನೆ ನನಗೆ ಈಗ ಇದು ಆಯಿತು, ಸ್ವಲ್ಪ ಬೈಕ್ ಆಕ್ಸಿಡೆಂಟ್ ಆಯಿತು, ಟಚ್ ಆಯಿತು. ಇಲ್ಲಿ ನೋಡಿ ಗಾಯ ಇನ್ನೂ ವಾಸಿ ಆಗಿಲ್ಲ, ಆಗ್ತಾ ಇದೆ, ಸ್ವಲ್ಪ ಉಬ್ಕೊಂಡಿದೆ ಕೈ. ಓಕೆ, ಸೊ ಅಲ್ಲಿ ಟೋಲ್ ಹತ್ರ ಆಗಿತ್ತು, ಟೋಲ್ ನಿಯರು. ಓಕೆ, ಸೊ ಎಲ್ಲ ಟೋಲಲ್ಲಿ ಅಲ್ಲಿ ಆ್ಯಂಬುಲೆನ್ಸು ಮತ್ತು ಪೆಟ್ರೋಲ್ ಗಾಡಿಗಳು, ಅಂದರೆ ಹೈವೇ ಟೋ ಮಾಡಲಿಕ್ಕೆಲ್ಲ ಗಾಡಿಗಳು ಏನಾದರೂ ಗಾಡಿ ಬಂದುಬಿದ್ರೆ ಅದೆಲ್ಲ ಟೋಲ್ ಹತ್ರ ಇರುತ್ತಂತೆ. ಓಕೆ, ನನಗೂ ಗೊತ್ತಾಗಲಿಲ್ಲ ಆಗಿತ್ತು, ಬಟ್ ನಿನ್ನೆ ಗೊತ್ತಾಯಿತು. ಸೊ ನಿನ್ನೆ ಒಂದು ಆ್ಯಂಬುಲೆನ್ಸಲ್ಲಿ ನನಗೆ ಈ ಟ್ರೀಟ್ಮೆಂಟನ್ನು ಆಗಿದೆ. ನಾರ್ಮಲ್ ಏನಾದರೂ ಆದರೆ ಅವ್ರು ಅಲ್ಲೇ ಮಾಡ್ತಾರೆ, ಬಟ್ ಏನಾದರೂ ಜಾಸ್ತಿ ಏನಾದರೂ ಆಯ್ತಂತ ಅಂದರೆ ಅದೇ ಆ್ಯಂಬುಲೆನ್ಸಲ್ಲಿ ಹಾಕಿ ಯಾವುದಾದ್ರು ನಿಯರ್ ಹಾಸ್ಪಿಟಲಿಗೆ ಅವ್ರು ಕರ್ಕೊಂಡು ಹೋಗ್ತಾರಂತೆ ಅಲ್ಲಿ. ಇದು ಒಂದು ಗ್ರೇಟ್ಫುಲ್ ಥಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಂಗಂತೂ ಚೆನ್ನಾಗಿ ಅನ್ನಿಸ್ತು ಇದು. ಯಾಕಂದರೆ ನೇಯರ್ ಈಗ ನೀವು ಟೋಲ್ ಹತ್ರ ಏನಾದರೂ ಆಯ್ತಪ್ಪ ಅಂದರೆ ಅಲ್ಲೇ ನಿಮ್ಗೆ ಏನಾದರೂ ಸಡನ್ ಟ್ರೀಟ್ಮೆಂಟ್ ಸಿಗುತ್ತಲ್ಲ, ಯಾರ ಕಡೆ ಸಡನ್ನಾಗಿ ಏನೋ ಬ್ಯಾಂಡೇಜ್ ಕಿಟ್ಟು ಏನೋ ಇರಲ್ಲ. ಓಕೆ, ಅದಕ್ಕೋಸ್ಕರ ಸೊ ವಿಡಿಯೋ ನೋಡಿ.
ಆ್ಯಂಬುಲೆನ್ಸ್ ಒಳಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ.
ಓ ಇಲ್ಲ ಇಲ್ಲ, ಇರಲಿ, ಆಗುತ್ತೆ.
ಗಾಯ್ಸ್, ಇಂಥದ್ದೊಂದು ಪರಿಸ್ಥಿತಿ ಬರುತ್ತಂತಾನೆ ಮಾಡಿರಲ್ಲ.
ಸ್ಟಿಚ್ ಹಾಕಕ್ಕೆ ಆ ಥರ ಆಗಿದೆ.
ಇಲ್ಲ, ಬರೀ ಸ್ಕಿನ್ ಮಾತ್ರ ಇದೈತೆ ಅಷ್ಟೇ.
ಏ ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಈ ಸ್ಕಿನ್ ಹೋಗುತ್ತೆ ಇಲ್ಲ, ತೆಗೆದ್ಬಿಡ್ಲ ಇವಾಗಲೇ?
ಬೇಡ ಬೇಡ ಬೇಡ
ಅಂದ್ರೆ ನೀನೇನೇನಾ?
ತೆಗೆದಿಲ್ಲ ಇದೆ ಅಲ್ಲ, ಅದಿದ್ದರೆ ಅದೇ ನಿಮಗೆ ಜಾಸ್ತಿ ನೋವು ಕೊಡುತ್ತೆ.
ಬೇಡ.
ಅದು
ಆಮೇಲೆ ನಾ ತೆಗಿತೀನಿ. ಒಂದು ಸ್ವಲ್ಪ ಕೈ ಶೇಕ್ ಆಗ್ತಾ ಇದೆ ಇದಕ್ಕೆ ಸದ್ಯಕ್ಕೆ.
ನೋಡಿ, ಇದೆ, ಜಸ್ಟ್ ಕಟ್ ಮಾಡ್ತೀನಿ.
ಹಾಂ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ.
ಬೇಡ ಅನಿಸುತ್ತೆ. ನುಯ್ಯಲ್ವಾ?
2-3 ದಿನ ನೀರು ಹಾಕ್ಬೇಡಿ ಅದಕ್ಕೆ.
ಹ್ಞೂ ಹ್ಞೂ
ನೀರು ಮುಟ್ಸ್ದಂಗಿದ್ರೆ ಬೇಗ ಇದು ಸ್ವಲ್ಪ.
ಓಕೆ. ನಂಗೆ ನುಯ್ಯೋದಲ್ಲದೆ ಇದನ್ನ ನೋಡಿನೇ ಚಕ್ರ ಬಂದಂಗೆ ಆಗ್ತಾಯಿದೆ.
ನೋವಾಗ್ತಿಲ್ಲ?
ನಾ ಅಂದ್ಕೊಂಡೇ ಇರಲಿಲ್ಲ ಆ್ಯಂಬುಲೆನ್ಸ್ ಒಳಗೆ ನನ್ನ ಟ್ರೀಟ್ಮೆಂಟ್ ಆಗುತ್ತೆ ಅಂತ. ರಾಮ ಗಾಯಸ್, ಏನು ಗಾಯಸ್ ಇದು? ಯಾಕಂದರೆ ಆ್ಯಂಬುಲೆನ್ಸ್ ಒಳಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ನಗು ಬರ್ತಿದ್ಯಾ ಇಷ್ಟೆಲ್ಲ ಆದ್ಮೇಲೆ?
ಎಲ್ಲಿ ಸಿಕ್ಕಾಕೊಂಡು ಬಿದ್ದೆ ಹಂಗೆ ಆಗ್ತಾ, ಎಲ್ಲಿ ಸಿಕ್ಕಾಕೊಂಡು ಬಿದ್ದೆ ಹಂಗೆ ಆಗ್ತಾ ಇದೆ. ಬೆಳಿಗ್ಗಿಂದ ಕಂಟೆಂಟ್ ಇಲ್ಲ ಆಗಿತ್ತು.
ಬೋನ್ಗೇನಾಗಿಲ್ಲ ತಾನೆ?
ಇಲ್ಲ ಇಲ್ಲ, ಬರೀ ಮೇಲೆ ಸ್ಕಿನ್ ಲೇಯರ್ ಅಷ್ಟೆ.
ಸ್ಟ್ರಾಂಗ್ ಇದ್ದೀವಿ ನಾವು.
ಎಷ್ಟೇ ಸ್ಟ್ರಾಂಗ್ ಇದ್ದರೂ ಅದು ಏಟಾಗಿರೋ ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮ ಬಾಡಿಯಲ್ಲೇ ಫೀಮರ್ ಬೋನು ಸ್ಟ್ರಾಂಗ್ ಇರುತ್ತೆ, ಆ ಬೋನೇ ಆಕ್ಸಿಡೆಂಟ್ ಆದರೆ ಫುಲ್ ಆಗೋಗಿರುತ್ತೆ.
ಹಾಂ, ಓಕೆ okay okay, thank you.
ಓಕೆನಾ?
ಇದು ಆ್ಯಂಬುಲೆನ್ಸ್ ಇಲ್ಲೇ ಇರುತ್ತಾ?
ಹಾಂ, 24 ಅವರ್ ಇದೆ.
ಹೌದಾ?
ಹೈವೇಲೆಲ್ಲ ಆಕ್ಸಿಡೆಂಟ್ ಆದರೆ ನಾವೇ ಅಲ್ಲಿಗೆ ಹೋಗ್ತೀವಿ.
ಓ ಓಕೆ.
ಬರೀ ಫಸ್ಟ್ ಏಡ್ಗೆ ಅಂತಲ್ಲ, ಹಾಸ್ಪಿಟ್ಲಿಗೆಲ್ಲ ಶಿಫ್ಟ್ ಮಾಡ್ತೀವಿ.
ಹಾಂ,
ಹಾಸ್ಪಿಟ್ಲ್ ಶಿಫ್ಟ್ ಮಾಡೋಕ್ಕೆ ಇರೋದು.
ಓಕೆ.
ಚಿಕ್ಕ ಪುಟ್ಟ ಗಾಯ ಇದ್ದರೆ ಫಸ್ಟ್ ಏಡ್ ಮಾಡಿ
ಹಾಂ, ಇದು ಇಷ್ಟೇನಾ? ದುಡ್ಡೇನಾದ್ರು ಏನಿಲ್ಲ, ಫ್ರೀನಾ ಇದು?
ಸರ್. ಏನಿಲ್ಲ, ಫ್ರೀ ಎಲ್ಲ ಹೈವೇ ಇದೆ.
ಓಕೆ ಅಣ್ಣ, thank you. ನಿಮ್ಮ ಹೆಸರು?
ಶಿವ.
ಶಿವು ಅಂತನಾ? Okay, thank you.
Order ಮಾಡಿ ಒಂದು ಗ್ಲೌಸ್ ಆರ್ಡರ್ ಮಾಡ್ಕೊಂಡು ಗ್ಲೌಸ್ ಹಾಕೋದಕ್ಕೇನೋ.
ಹಾಂ, ಗ್ಲೌಸ್ ಇದೆ. ಈಗ ಚಿಕ್ಕ ಪುಟ್ಟ ರೈಡ್ ಅಲ್ಲ, ಅದಕ್ಕೆ ಹಾಕಲ್ಲ. ಲಾಂಗ್ ಹೋಗುವಾಗ ಹಾಕೊಂಡು. ಗೈಸ್, ಇಲ್ಲಿ ಇದು ಯಾವ ಟೋಲ್ ಇದು? ದೇವನಹಳ್ಳಿ ಟೋಲ್ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಆ್ಯಂಬುಲೆನ್ಸ್ ಎಲ್ಲ ಇರುತ್ತೆ. ಇವರು ಶಿವು ಅಂತ ಅವ್ರ ಅಣ್ಣ, ಅವರೇ ನಂಗೆ ಟ್ರೀಟ್ಮೆಂಟ್ ಮಾಡಿದವರು. ಈಗ ಒಂಚೂರು ಚೆನ್ನಾಗಿದೆ. ಅಂದರೆ ಅವ್ರು 24 ಅವರ್ಸ್ ಇಲ್ಲೇ ಇರುತ್ತಂತೆ ಅವ್ರದ್ದು. ಬರ್ತೀನಣ್ಣ. ಆಮೇಲೆ ಇಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಕೂಡ ಇದೆ. ಏನಾದರೂ ಗಾಡಿ ಗಿಡಿ ಏನಾದರೂ ಡ್ಯಾಮೇಜ್ ಆದರೆ ತಳ್ಕೊಂಡು ಹೋಗ್ಲಿಕ್ಕೆ.
ಗಾಯ್ಸ್ ನೋಡಿ ಗಾಯ್ಸ್, ಹೋಗೋಗಿ ಯಾವ ಫಿಂಗರಿಗೆ ಆಗಿದೆ ಇಲ್ಲಿ ನೋಡಿ, ಯಾವುದೋ ಫಿಂಗರಿಗೆ ಆಗ್ಬಿಟ್ಟಿದೆ ಗಾಯ್ಸ್ ಇದು. ಏನ್ ಇದು ನಕಲ್ ಗಾಡಿ ಇದ್ರೆ ಕೂಡ ಹೆಂಗ್ ತಾಕ್ತು ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ. ನೋಡೋಣ, ನಂಗೇನಾದ್ರು ಹಿಂಗ ಏನಾದ್ರು ಮೆಡಿಕಲ್ ಸಿಕ್ಕಿದಿದ್ರೆ ಒಂದ್ ಸ್ವಲ್ಪ ನೀರ್ ಹಾಕೊಂಡು ಬ್ಯಾಂಡೇಜ್ ಹಚ್ಬಿಡ್ತಿದ್ದೆ, ಅದು ಮುಗಿದು 1 ವೀಕಿಗೆ ಎಲ್ಲ ಮುಗಿದೋಗಿತ್ತು.
ಹೌದೌದು, ನಿಮ್ಗೆ ಅನ್ಸುತ್ತೆ ನಾನು ಹಂಗೆ ಬಿಡ್ತಿದ್ದೆ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋಗಿ 1000 ರೂಪಾಯಿ ಖರ್ಚು ಮಾಡ್ತಿದ್ದೆ.
ಓ ಇಲ್ಲಪ್ಪ, ಹಾಸ್ಪಿಟ್ಲಿಗೆ ಹೋಗೋ ಮಾತೇ ಇಲ್ಲ.
ಬಿಡ್ತಾ ಇರ್ಲಿಲ್ಲ.
ಗಾಯ್ಸ್ ನೋಡಿ ಗಾಯ್ಸ್, ಹಾಸ್ಪಿಟ್ಲಿಗೆಲ್ಲ ಹೋಗ್ಬೇಕಂತೆ. ಎಷ್ಟೊಂದೆಲ್ಲ ದುನಿಯಾದಲ್ಲಿ ಗಾಯಗಳು ಆಗ್ತಾ ಇದ್ದಾವೆ, ಏನೇನೋ ಆಗ್ತಾ ಇದ್ದಾವೆ, ಮತ್ತು ನಾವಿಲ್ಲಿ ಹಾಸ್ಪಿಟಲ್. ಏನ್ ಗುರು ಇದು, ಹೆಂಗಾಯ್ತು? ಆದ್ರೂ ಹೈವೇ ಪೆಟ್ರೋಲ್ ಹತ್ರ ಚೆನ್ನಾಗಿದೆ ಅಲ್ಲ, ಅಡ್ಡಿ ಇಲ್ಲ. ಈ ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಅಲ್ಲಿವರೆಗೂ take care, tata, bye bye, good night, sweet dream. ಈಗೆಲ್ಲಿ good night, good morning guys, good morning, sorry sorry. Okay, bye.